ಲಿಂಗ ಹಾಕೊಂಡಿಲ್ಲ, ಏಜ್ ಆಗಿಲ್ಲ, ಪೌಡ ಪುರುಷ ಅಲ್ಲ, ಹೆಂಗ್ ಮುತ್ತೆ ನಮ್ಮ ನಾವು? ಅಲ್ಲ, ಮುತ್ತೆ ಅಲ್ಲ, ಸಾಹೇಬ್ ಮಾಡ್ಕೊಳ್ಳಿ, ಅಬ್ಜೆಕ್ಷನ್ ಇಲ್ಲ. ಸಾಹೇಬ್ ಮಾಡಿಕೊಂಡು ದರ್ಗಾ ಮಾಡಿಕೊಂಡು ಅವ್ರ ಜನರನ್ನು ಅವ್ರು ಆಶೀರ್ವಾದ ಮಾಡಿ, ನಾವು ಅಬ್ಜೆಕ್ಷನ್ ಇಲ್ಲ. ಬಟ್ ನಮ್ಮ ಜನರ ಕಾಲು ಬೀಳಿಸ್ತೀರಿ, ಅವ್ರ ತಂದೆಯವ್ರ ವಯಸ್ಸಿದವ್ರ ಕಾಲು ಬೀಳಿಸ್ತೀರಿ, ಅವ್ರ ತಾಯಿ ಏಜವ್ರ ಕಾಲು ಬೀಳಿಸ್ತಾರೆ, ನಾವು ಇದಕ್ಕೆ ಒಪ್ಪಲ್ಲ.
ಇಷ್ಟು ದಿನಗಳವರೆಗೆ ಆಗುತ್ತಿರುವ ಮೌಢ್ಯತೆಗಳಿಗೆ ತಡೆಯಲು ಮಣಿಕಂಠ ರಾಠೋಡೆ ಬರಬೇಕಾಗಿತ್ತ ಚಿತ್ತಾಪುರದಿಂದ ಅಂತ?
ಹಂಗೇನಿಲ್ಲ. ಜನರಲ್ಲಿ ಇವತ್ತೇನಪ್ಪ ಅಂದ್ರೆ ಕಾನೂನು ಸುವ್ಯವಸ್ಥೆ ಮೇಲೆ ಎಲ್ಲರಿಗೆ ಭರೋಸೆ ಅನ್ನೋದು ಎದ್ದು ಹೋಗ್ಬಿಟ್ಟಿದೆ. ಭರೋಸೆ ಅನ್ನೋದು ಏನಪ್ಪ ಅಂತಂದ್ರೆ ಏನು ಇದು ಏನಪ್ಪ ಜನರು
ಕೆಳಗಡೆ ಲೋಗೋ.
ಬರ್ರಿ ಬರ್ರಿ. ಪರವಾಗಿಲ್ಲ ಪರವಾಗಿಲ್ಲ. ಇವತ್ತು
ಏ ಇರ್ರಿ, ಒಂದ್ ಸ್ವಲ್ಪ ಸೈಲೆಂಟ್ ಇರ್ರಿ.
ಭಾರತ್ ಮಾತಾ ಕಿ.
ಈ ಕಡೆ, ಈ ಕಡೆ ಇಡು, ಈ ಕಡೆ.
ಸಾಹೇಬರು, ತಹಸೀಲ್ದಾರ್ ಸಾಹೇಬರು ಅದಾರ, ತಹಸೀಲ್ದಾರ್ ಸಾಹೇಬರು ಬಂದಾರ. ನಾವು ಬರಕ್ಕಿಂತ ಮೊದಲು ಅವ್ರ ಕ್ರಮ ಕೈಗೊಳ್ಳಬೇಕಾಗಿತ್ತು. ದಯವಿಟ್ಟು ಸಾಹೇಬ್ರೆ ಮ್ಯಾಲ್ ಬರ್ರಿ, ಸ್ವಲ್ಪ ಎಲ್ಲರಿಗೂ ಆಶ್ವಾಸನೆ ನೀಡ್ರಿ. ಊರಿನ ಸಮಸ್ಯೆ ಅದ, ಊರಿನ ಜನರು ಏನಪ್ಪ ಅಂತಂದ್ರೆ
ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಇರ್ರಿ ಸರ್, ಸ್ವಲ್ಪ ಸ್ಟೇಟ್ಮೆಂಟ್ ತೋರಿ ಸರ್.
ಏನದು?
ಸರ್ ಸರ್ ಇಲ್ಲ ಇಲ್ಲ ಸರ್, ಮೇಲ್ಗಡೆ ಮೇಲ್ಗಡೆ ಸರ್, ಪ್ಲೀಸ್ ಮೇಲ್ಗಡೆ ಸ್ವಲ್ಪ ದಯವಿಟ್ಟು ಉಳ್ದವ್ರು ಸರಿ ರೀ, ಸ್ವಲ್ಪ ಸೈಡ್ ಆಗಿ. ಹಾ ಸರ್, ಸರ್ ಸರ್ ಒಂದ್ ನಿಮಿಷ sir. Sir hello hello tahsildar ಸಾಹೇಬ್ರೆ, ತಹಸೀಲ್ದಾರ್ ಸಾಹೇಬ್ರೆ, ನೀವು ಕೊಡ್ಬೇಕು ಸರ್, ಕೊಡ್ಬೇಕು.
ಇಲ್ಲ ಇಲ್ಲ, ಸವಾಲ್ ಅವ್ರಿಗೆ ಹೇಳಮಲ್ಲ.
ಹಾ, ಇಲ್ಲ ಇಲ್ಲ ಸರ್, ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್ ನೀವು.
ನೋಡ್ರಿ, ಒಂದ್ ನಿಮಿಷ, ಬೈಟ್ ನಾನು ಕೊಡೋದ್ ಬೇಡ. ಸಮಸ್ಯೆ ಏನದಂತ ಕೇಳೋಣ.
ಹಾ, ರೈಟ್.
ಬೈಟ್ ಕೊಡೋದು ನಂತರ ಕೊಡೋಣ ಈಗ.
ಸರ್, ವರ್ಷಗಳಿಂದ ಮೌಢ್ಯತೆ ಇಲ್ಲಿ ಜಗಜ್ಜಾಹಿರಾಗಿ ಮೆರಿತಾ ಇದೆ. ಆದ್ರೂ ಕೂಡ ಇಲ್ಲಿನ ತಾಲೂಕು ಆಡಳಿತ ಹಾಗೂ ತಹಸೀಲ್ದಾರ್ ಕೂಡ ಏನು ಕ್ರಮ ತಗೊಂಡಿಲ್ಲ. ಮಣಿಕಂಠ ರಾಠೋಡ್ ಅವ್ರು ಬಂದಾಗ ನಿಮ್ ಕಣ್ ತೆರಿತಾ ಅಂತ.
ಅಲ್ಲ, ನೋಡ್ರಿ, ಮೌಢ್ಯದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಏನಾದ್ರೂ ಘಟನೆ ನಡೆದಿದ್ರೆ ಯಾರು ಬಾಧಿತರಿರ್ತಾರಲ್ಲ, ಯಾರು ಕಂಪ್ಲೇಂಟ್ ಕೊಡಿ, ನಾವು ಇವತ್ತೇ ತಗೊಂಡು
ಸಾಕ್ಷ್ಯಗಳನ್ನ ಕೊಡ್ತಾನೆ ಅಂತ ಹೇಳ್ತಾ ಇದಾರೆ ಅವ್ರು. ಅಯ್ಯೋ ಇಲ್ಲ ಸರ್, ಸರ್ ತಾವು ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀರಿ ಸಾಹೇಬ್ರೆ. ಹಲೋ ಸರ್, ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀರಾ, ತಮ್ ಗಮನಕ್ಕಿರಲ್ವಾ?
ಯಾರು ಕೊಟ್ಟಿದ್ದಾರೆ? ಅಲ್ಲಲ್ಲ, ಕೇಳಿ ಕೇಳಿ, ಒಂದು ನಿಮಿಷ.
ದಂಡಾಧಿಕಾರಿಗಳಾಗಿದ್ದೀರಿ ತಾವು, ತಮ್ ಗಮನಕ್ಕಿರಲ್ವಾ?
ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೆ? ಕಂಪ್ಲೇಂಟ್
ಯಾರ್ ಕಂಪ್ಲೇಂಟ್ ಸರ್? ಈಗಾಗಲೇ
ಏನಂತ ಕೊಟ್ಟಿದ್ದಾರೆ?
ಏ ನಾವಲ್ಲ, ಊರಿನವರೇ ಕೊಟ್ಟಿದ್ದಾರೆ ಹೇಳ್ತಾರೆ.
ಏನಂತ ಕೊಟ್ಟಿದ್ದಾರೆ?
ಯಾವಾಗ ಕೊಟ್ಟಿದ್ರಿ?
ಸರ್ ಈ ಬಗ್ಗೆ ಏನ್ ಹೇಳ್ತೀರಾ? ಈ ಗಲಭೆಗೆ ಕಾರಣಕರ್ತರು ತಾವೇ ಆಗ್ತೀರಿ ಈಗ ಹೊಣೆಗಾರರು.
ಅಲ್ಲ ಅಲ್ಲ, ಕೇಳಿ, ನಾನು ಹೇಳೋದು ಕಂಪ್ಲೇಂಟ್ಸ್ ಅಂತಂದ್ರೆ ಏನಾದ್ರು ಸ್ಟಾಪ್ ಮಾಡಂತ ಕೊಟ್ಟಿದ್ದಾರೋ ಅಥವಾ ಏನಂತ ಕೊಟ್ಟಿದ್ದಾರೆ? ಈಗ ನಾನು ಹೇಳ್ತಾ ಇರೋದು ಏನು ಮೌಢ್ಯತೆ ನಿಂತ ಏನಾದ್ರು ಹಾನಿ ಆಗಿದ್ರೆ, ಅಂದ್ರೆ ಯಾರು ಹಾನಿ ಆಗಿರ್ತದೆ ಅವ್ರು ಕೊಟ್ರೆ ನಾವು ಕಾನೂನು ಪ್ರಕಾರ ನಾವು ಇದು ಮಾಡ್ಕೋತೀವಿ. ಏನಪ್ಪ ಅಂದ್ರೆ ಕಾನೂನು ಪ್ರಕಾರ ನಾವು ಕೈಗೊಳ್ತೀವಿ, ಕ್ರಮ ಕೈಗೊಳ್ತೀವಿ. ಕಾನೂನು ಬಿಟ್ಟು ಯಾರು ದೊಡ್ಡವರಲ್ಲ, ಕಾನೂನು ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ ಒಂದು ವರ್ಷಗಳಿಂದ ಸೈನ್ಸ್ಗೆ ಸವಾಲ್ ಅನ್ನುವಂತ ಒಂದು ಸುದ್ದಿಯನ್ನ ಹರಡಿದೆ. ಅದು ತಮ್ಮ ಗಮನಕ್ಕೂ ಇರುತ್ತೆ 100%. ಒಂದು ಊರಲ್ಲಿ ಒಂದು ಸಣ್ಣ ಘಟನೆ ಆದ್ರೆ ತಮ್ಮ ಪೊಲೀಸ್ನವರು, ತಮ್ಮ ಇಂಟೆಲಿಜೆನ್ಸಿ ಅದನ್ನ ರಿಪೋರ್ಟ್ ಮಾಡುತ್ತೆ. ಒಂದು ವರ್ಷದಿಂದ ತಮಗೆ ಗಮನಕ್ಕಿರ್ಲಾರ್ದು ಇವತ್ತು ಮಣಿಕಂಠ ರಾಠೋಡ್ ಬಂದಾಗ ತಾವು ಓಡಾಡಿ ಬಂದಿದ್ದೀರಿ, ಇದ್ರ ಬಗ್ಗೆ ಹೇಳಿ.
ನಾವು ನೋಡ್ರಿ ನೋಡ್ರಿ, ಸೈನ್ಸ್ಗೆ ಸವಾಲಂತೂ ಎಲ್ಲರಿಗಿದೆ. ಹಾಗಂತ ಹೇಳಿ ದೇವ್ರಿಗೇನು ಯಾರು ಕೈ ಮುಗಿಯಲ್ವಾ? ನಾವು ಕೂಡ ಕೈ ಮುಗಿತಾ ಇದ್ದೀವಿ.
ಸರ್, ಭಾವನೆಗಳೇ ಬೇರೆ, ಭಾವನೆಗಳೇ ಬೇರೆ, ಈ ವಿಚಾರ ಬೇರೆ ಸರ್.
ಆ ಭಾವನೆಗಳಿಂದ ಯಾರಿಗಾದ್ರೂ ಧಕ್ಕೆ ಆದಲ್ಲಿ ಕಂಪ್ಲೇಂಟ್ ಕೊಟ್ಟಲ್ಲಿ 100ಕ್ಕೆ 100% ಯಾರಿಗಾದ್ರೂ ನಾವು ಕಾನೂನು ಕ್ರಮ ಕೈಗೊಳ್ತೀವಿ. ಕಾನೂನು ಕಾನೂನೇ ಕಾನೂನೇ ಅದು.
ಸರ್, ಇರಿ ಇರಿ ಸರ್.
ಒಂದೇ ನಿಮಿಷ, ಒಂದೇ ನಿಮಿಷ, ನಾ ಮಾತಾಡ್ತೀನಿ.
ಸರ್, ಉತ್ತರ ಕೊಡಿ ಸರ್, ಪ್ಲೀಸ್.
ನಾನು ಹೇಳ್ತಾ ಇರೋದು ಯಾರಾಗಿದೆ ಅವರು ಈ ವಿಕ್ಟಿಮ್ ಬೇಕಲ್ಲ.
I am only victim, sir.
Victim ಏನ್?
I am a victim because of ಮುತ್ತ ಏನಂತಾನೆ, ಇವತ್ತು ಕಲಬುರಗಿಯಲ್ಲಿ ESI ಯಾಕೆ ತೆರೆದಿದ್ದಾರೆ? ಇವತ್ತು ಪ್ರತಿಯೊಂದು ನಿಮ್ಮ ಜಿಲ್ಲೆ ತಾಲೂಕಲ್ಲಿ ಹಳ್ಳಿಯಲ್ಲಿ ಯಾಕೆ ಸರ್ಕಾರಿ ಆಫೀಸ್ ತೆರೆದಿದ್ದಾರೆ? ಅವನು ಓಪನ್ ಆಗಿ ಹೇಳ್ತಾನೆ, ಇವತ್ತು ಲಕ್ಷಾಂಗಟ್ಲೆ ತಾವು ಹಾಸ್ಪಿಟಲ್ ಹೋಗಿ ಯಾಕೆ ಹಾಳು ಮಾಡ್ತಾ ಇದ್ದೀರಾ? ಒಂದ್ ನಿಮಿಷ ಸಾಹೇಬ್ರೆ, ಒಂದ್ ನಿಮಿಷ. ಯಾಕೆ ಹಾಳು ಮಾಡ್ತಾ ಇದ್ದೀರಾ? ನನ್ನ ಹತ್ರ ಬನ್ನಿ, ನನ್ನ ಹತ್ರ ಬನ್ನಿ, ನಾನು ನಿಮ್ಮ ಎಲ್ಲ ವೈದ್ಯ, ನಾನು ಬಹಳ ದೊಡ್ಡ ವೈದ್ಯ ಇದ್ದೀನಿ, ನಾನು ಸೈನ್ಸಿಗೆ ಸವಾಲ್ ಹಾಕ್ತೀನಿ, ನನ್ನ ಹತ್ರ ಎಲ್ಲರೂ ಪ್ರೆಗ್ನೆಂಟ್ ಇಲ್ಲಾರ್ದು ಪ್ರೆಗ್ನೆಂಟ್ ಆಗ್ತಾರೆ ಅಂತ ಹೇಳ್ತಾರೆ, ರೊಕ್ಕ ವಸೂಲಿ ಮಾಡ್ತಾರೆ. ಆ ಕಂಪ್ಲೇಂಟ್ ನಾನು ನಿಮ್ಮ ಪೊಲೀಸರಿಗೆ ಕೊಟ್ಟಿನೋ ಇಲ್ಲೋ ಕೇಳ್ಕೊಳ್ರಿ.
ಕೇಳಿ, ಅದು ಏನಂದ್ರೆ ನಾನು ಹೇಳ್ತಾ ಇರೋದು, ನೀವು ಹೇಳಿದ್ದು ಒಪ್ಕೊಂಡೆವು. ಏನಂತಂದ್ರೆ ಆಯ್ತಪ್ಪ, ಪ್ರೆಗ್ನೆಂಟ್ ಮಾಡ್ತಾ ಇದೀವಿ, ವಿತೌಟ್ ಟ್ರೀಟ್ಮೆಂಟ್ ಅಂತ ಇದೀವಿ. ಹೌದಪ್ಪ, ಯಾರಾದ್ರೂ ಇಲ್ಲ ನನಗೆ ಆಗಿಲ್ಲ ಅಂತ ಕಂಪ್ಲೇಂಟ್ ಕೊಟ್ರ, ಯಾರಾದ್ರೂ ಕೊಟ್ರ?
ಒಂದ್ ನಿಮಿಷ.
ಕಂಪ್ಲೇಂಟ್ ಬೇಕಾ ಸರ್ ಇದಕ್ಕೆ?
ಸಾಹೇಬ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸರ್, ಸರ್, ಸರ್.
ಸರ್.
ಸರ್, ಒಂದ್ ನಿಮಿಷ. ಸೋಷಿಯಲ್ ಮೀಡಿಯಾದಲ್ಲಿ ನಾನೇ ನೋಡಿದ್ದೀನಿ. ಕಂಪ್ಲೇಂಟ್ ಅವನು ಸೈನ್ಸ್ಗೆ ಸವಾಲ್ ಮಾಡ್ತಾರೆ ಅಂದ್ರೆ ನಮ್ಗೆ ಕೇಳೋದ್ ಹಕ್ಕಿಲ್ವಾ?
ನೋಡ್ರಿ, ಕೇಳಿ ಕೇಳಿ, ಅದ್ರ ಪ್ರಕಾರ ಅಲ್ಲ, ನೀವು ನೋಡ್ರಿ, ಒಬ್ಬ ವ್ಯಕ್ತಿ ಕೇಳಿ,
ನಾನು ಕಂಪ್ಲೇಂಟ್ ಕೊಡೋ ಹಕ್ಕಿಲ್ವಾ? ಹೇಳಿ, ಕಂಪ್ಲೇಂಟ್ ಕೊಡೋ ಹಕ್ಕಿಲ್ಲ ಅಂತ ಹೇಳ್ಬಿಡಿ, ನಾವು ಹೋಗ್ಬಿಡ್ತೀವಿ.
ಇಲ್ಲ, ನೋ ಪ್ರಾಬ್ಲಮ್. ಒಬ್ಬ ವ್ಯಕ್ತಿ ಮೇಲೆ ನಾವು ಕಂಪ್ಲೇಂಟ್ ಕೊಡೋದು ಪರ್ಟಿಕ್ಯುಲರ್ ಕೊಡೋದು ಬೇರೆ, ಇದನ್ನ ಈ ರೀತಿ ಮಾಡ್ತಾ ಇರತ್ತ ಅನ್ನೋದು ಬೇರೆ ಆಗುತ್ತೆ. ಅಂದ್ರೆ ಕಾಮನ್ ಆಗಿ ಕಂಪ್ಲೇಂಟ್ ಕೊಡೋದು ಬೇರೆ. ವಿಕ್ಟಿಮ್ ಏನಾದ್ರೂ ಆಗಿದ್ರೆ ಆ ವಿಕ್ಟಿಮ್ ನಾವು ಕಂಪ್ಲೇಂಟ್ ತಗೊಂಡು ಅದನ್ನ ಪಕ್ಕಾ ಕಾನೂನು ಕ್ರಮ ಕೊಡ್ತೀವಿ.
I am victim.
Sir, ಅದು
ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಇವರು ನಮ್ಮ ವೈದ್ಯಕೀಯಗೆ ಸೈನ್ಸ್ಗೆ ಸವಾಲ್ ಹಾಕಿದ್ದು, ನಾವೇ ವಿಕ್ಟಿಮ್. ಇದು ತಪ್ಪು ಮಾಡೋಣ ಅವನು. ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅದು ನಿಂದ್ರಿಸ್ಬೇಕಷ್ಟೇ.
ಸರ್, ತಮ್ಮ ಕಾನೂನು ಪ್ರಕಾರ, ಸರ್ ಸರ್ ಸರ್, ಒಂದ್ ನಿಮಿಷ. ತಮ್ಮ ಕಾನೂನು ಪ್ರಕಾರ ಹಾದಿಯಲ್ಲಿ ಯಾರಾದ್ರೂ ಸತ್ರೆ ಸೊಮೋಟೋ ಕೇಸ್ ದಾಖಲೆ ಮಾಡ್ಕೋತೀರಿ. ಏನಾದ್ರೂ ಅಹಿತಕರ ಘಟನೆಗಳಾದ್ರೆ ಪೊಲೀಸ್ನವರು ಸೊಮೋಟೋ ಕೇಸ್ ದಾಖಲೆ ಮಾಡ್ತಾರೆ. ಆದ್ರೆ ಈ ರೀತಿ ಮೌಢ್ಯತೆ ಮೆರಿತಾ ಇದ್ರು ಕೂಡ, ಸೋಷಿಯಲ್ ಮೀಡಿಯಾದಲ್ಲಿ ಮೆರಿತಾ ಇದ್ರು ಕೂಡ, ಸೈನ್ಸ್ಗೆ ಸವಾಲ್ ಹಾಕಿದ್ರು ಕೂಡ ಆರೋಗ್ಯ ಇಲಾಖೆ ತಮ್ಮ ಇಲಾಖೆ ಏನ್ ಮಾಡ್ತಾ ಇದೆ ಅಂತ ಅದನ್ನ ಹೇಳ್ರಿ.
ಅದನ್ನೇ ಆರೋಗ್ಯ ಕೇಳಿ, ಆರೋಗ್ಯ ಇಲಾಖೆನೂ ಬಂದು ನೋಟಿಸ್ ಜಾರಿ ಮಾಡಿದೆ ಒಂದೇದು.
ಯಾರಿಗೆ ಸಾಹೇಬ್ರೆ?
ಯಾರಿಗೆ? ರಶೀದ್ ಮುತ್ತೆ ಅವ್ರಿಗೆ. ಇದಕ್ಕಿಂತ ಮುಂಚೆ ಬರ್ತಾರೆ ಬರ್ತಾರೆ, ಕೇಳ್ತಾ ಇದೀನಿ.
ಎಲ್ಲಿದ್ದಾರೆ ಸಾಹೇಬ್ರೆ?
ಒಂದೇದ್ದು. ಇನ್ನೊಂದು ಜನಗಳ ಭಾವನೆ ಇದು ಒಂದೇದು. ಅವರು ಏನಾದ್ರೂ ವಿತೌಟ್ ಟ್ರೀಟ್ಮೆಂಟ್ ಮಾಡ್ತಾರಂತಂದ್ರೆ ಜನಗಳು ಯಾಕಂದ್ರೆ ಇದೊಂದು ಅಡ್ವರ್ಟೈಸ್ ಟೈಪ್ ಇರೋದ್ರಿಂದ ನಾವು ಹೋಗ್ತಾ ಇದ್ದಾರೆ, ಅದು ಮಾಡ್ಕೊಂಡು
ಇಲ್ರಿ, ಅವ್ರಿಗೆ ಲೈಸೆನ್ಸ್ ನೀವು ಕೊಟ್ಟಿದ್ರಾ?
ಲೈಸೆನ್ಸ್ ಯಾರು?
ರೊಕ್ಕ ತಗೊಳಕ ಕೊಟ್ಟಿದ್ರಾ?